ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶನಿವಾರದ ಶುಭೋದಯ ತಮಗೆಲ್ಲರಿಗೂ ಕೂಡ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಕಷ್ಟಗಳಿಂದ ದೂರವನ್ನು ಮಾಡಲಿ ಅಂತ ಹೇಳಿ ಆ ಶನೀಶ್ವರನನ್ನು ಪ್ರಾರ್ಥನೆ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಸ್ನೇಹಿತರೆ, ಇವತ್ತಿನ ದಿನದ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ, ಹಾಗೆ ಶನಿವಾರದ ವಿಶೇಷತೆ ನಾವು ಕೊಡ್ತಕ್ಕಂಥ ಈ ವಿಡಿಯೋದ ಕೊನೆಯ ಭಾಗದಲ್ಲಿ ಖಂಡಿತವಾಗಿ ಈ ವಸ್ತುವನ್ನು ನೀವು ಮನೇಲಿಟ್ಟು, ಸ್ವಾಭಾವಿಕವಾಗಿರ್ತಕ್ಕಂಥ ವಸ್ತು, ನೀವೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಈ ವಸ್ತುವನ್ನು ಇಟ್ಟು ನೀವು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಮನೆಯಲ್ಲಿನ ವಾಸ್ತು ದೋಷಗಳು ನಿವಾರಣೆ, ಹಾಗೆ ಲಕ್ಷ್ಮಿಯ ಆಗಮನ ಇರ್ತಕ್ಕಂಥದ್ದು ಸ್ಥಿರವಾಗಿ, ಹಾಗೆ ಗಂಡ ಹೆಂಡತಿಯ ಮನಸ್ತಾಪಗಳು, ಮನೆಯ ದುಷ್ಟಶಕ್ತಿಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಅತ್ಯಂತ ಸ್ವಾಭಾವಿಕವಾಗಿ ದೊರಕತಕ್ಕಂಥ ಈ ಒಂದು ಚಕ್ರವನ್ನು ನಿಮ್ಮ ಮನೆಯಲ್ಲಿ ಸ್ಥಾಪನೆ ಮಾಡೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಲಾಭಗಳು ಸಿಗುತ್ತೆ. ನೋಡೋಣ, ಕೊನೆಯಲ್ಲಿ ಆ ಚಕ್ರ ಯಾವುದು ನಿಮಗೆ ತೋರಿಸ್ತೇನೆ, ಜೊತೆಗೆ ಇದರ ಮಹತ್ವ ಏನು ತಿಳಿಸ್ಕೊಡ್ತೇನೆ. ಶನಿವಾರ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ವಜ್ರಯೋಗ ಇರ್ತಕ್ಕಂಥ ಸಮಯ, ಶಕುನಿ ಹಾಗೆ ಚತುಷ್ಪದ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ಪುನರ್ವಸು ನಕ್ಷತ್ರ ಹಾಗೆ ಪುಷ್ಯ ನಕ್ಷತ್ರದಲ್ಲಿ ಸಂಚಾರ. ಎರಡೆರಡು ನಕ್ಷತ್ರದಲ್ಲಿ ಚಂದ್ರ ಈ ವಾರದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಮೊದಲು ಪುನರ್ವಸು ನಕ್ಷತ್ರ ಸುಮಾರು 10 ಗಂಟೆ 10:30ವರೆಗೂ ಇರ್ತಕ್ಕಂಥದ್ದು. ತದನಂತರ ಪುಷ್ಯ ನಕ್ಷತ್ರ, ಶನಿ ನಕ್ಷತ್ರಕ್ಕೆ ಶನಿ ಸಂಚಾರವನ್ನು, ಅಂದರೆ ಚಂದ್ರ ಸಂಚಾರವನ್ನು ಮಾಡ್ತಾನೆ. ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಹಾಗೆ ಇವತ್ತಿನ ದಿನಮಾನವನ್ನು ವೀಕ್ಷಣೆಯನ್ನು ಮಾಡೋದಾದರೆ ರಾಹುಕಾಲ ಬೆಳಗ್ಗೆ 9:18ರಿಂದ 10:53ವರೆಗೂ, ಯಮಗಂಟಕ ಕಾಲ ಮಧ್ಯಾಹ್ನ 2:03ರಿಂದ 3:37ವರೆಗೂ. ಹಾಗೆ ಗುಳಿಕ ಕಾಲವನ್ನು ನೋಡೋಣ, ಬೆಳಗ್ಗೆ 6:08ರಿಂದ 7:45ವರೆಗೂ. ಹಾಗೆ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 5:43ರಿಂದ 6:37 ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಕೂಡ ಮಧ್ಯಾಹ್ನ 12ರಿಂದ 12:53ವರೆಗೆ. ಈ ಒಂದು ಸಮಯ ಸ್ವಲ್ಪ ಶುಭ ಕಾರ್ಯಗಳನ್ನು ತಪ್ಪಿಸಿ, ಅಥವಾ ಯಾವ್ದಾದ್ರು ರಿಜಿಸ್ಟ್ರೇಷನ್ಸ್ ಇತ್ತೋ ಮತ್ತೊಂದಿತ್ತೋ ಆ ಒಂದು ಸಮಯವನ್ನು ತಪ್ಪಿಸ್ತಕ್ಕಂಥದ್ದು ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಇವತ್ತು ಗುರು ಹಾಗೆ ಶನಿಯ ನಕ್ಷತ್ರದಲ್ಲಿ ಚಂದ್ರ ಸಂಚಾರವನ್ನು ಮಾಡ್ತಿದ್ದಾನೆ. ನೋಡೋಣ ದ್ವಾದಶ ರಾಶಿಗಳ ಯಾವ ರೀತಿಯ ಫಲಾನುಫಲಗಳಿರ್ತಕ್ಕಂಥದ್ದು. ಮೊದಲು ಮೇಷರಾಶಿಯ ಫಲ.
ನೋಡಿ, ಮೇಷರಾಶಿಯವ್ರಿಗೆ ಮೊದಲ ದಿನದ ವಹಿವಾಟುಗಳು ಸ್ವಲ್ಪ ಮಟ್ಟಿಗೆ ಶುಭವನ್ನು ತಂದರೂ ಸಹ ಕೊನೆಯಲ್ಲಿ ಮಂದಗತಿಯ ಒಂದು ಚಾಲನೆ ಇರ್ತಕ್ಕಂಥದ್ದಿರುತ್ತೆ. ನಿಧಾನ ಆಗ್ತಕ್ಕಂಥದ್ದು ಯಾವುದೇ ವಿಚಾರವಾಗಿರ್ಬೋದು, ಬಿಸ್ನೆಸ್ ವಿಚಾರ ಆಗಿರ್ಬೋದು, ಕೆಲಸದ ವಿಚಾರ ಆಗಿರ್ಬೋದು, ಆರೋಗ್ಯದ ವಿಚಾರಗಳಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಮಂದಗತಿಯಲ್ಲಿ ನಡೀತಕ್ಕಂಥದ್ದು ಇವತ್ತಿನ ದಿನ ತೋರಿಸ್ತಾ ಇದೆ. ಖಂಡಿತ ಉತ್ತಮ ಒಂದು ಶುಭಕ್ಕಾಗೋಸ್ಕರ ಶಿವನನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಶಿವನ ಅಷ್ಟೋತ್ತರಗಳನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಹಾಗೆ vrishabha ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಷಭ ರಾಶಿಯವ್ರಿಗೂ ಅಷ್ಟೇ ಈ ದಿನ ಸ್ವಲ್ಪ ಕಷ್ಟ ನಷ್ಟಗಳು ಕೂಡಿರ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಪ್ರಗತಿಯನ್ನು ಸಾಧನೆ ಮಾಡಲಿಕ್ಕಾಗಲ್ಲ, ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ಆದರೆ ಒಂದಷ್ಟು ಬಾಸ್ ಕಿರಿಕಿರಿಗಳನ್ನು ಅನುಭವಿಸ್ತಕ್ಕಂಥದ್ದು, ಹೆಚ್ಚುವರಿಯಾಗಿ ಕೆಲಸಗಳನ್ನು ಸಿಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಆರೋಗ್ಯದ ವಿಚಾರವಾಗಿ ಈ ದಿನ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡ್ತಕ್ಕಂಥ ದಿನ. ಆಕ್ಟಿವೇಟ್ ಮಾಡಲಿಕ್ಕೋಸ್ಕರ ಭಾಳ ಸರಳವಾಗಿ ಒಂದು ಎಳ್ಳು ಉಂಡೆಯನ್ನು ತಿಂತಕ್ಕಂಥ ಕೆಲಸ ಮಾಡಿ, ಎಳ್ಳಿನಿಂದ ಪದಾರ್ಥಗಳನ್ನು ತಿಂತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ಬಿಡುತ್ತೆ. ಹಾಗೆ ಮಿಥುನ ರಾಶಿಯ ಫಲಾನುಫಲಗಳು ನೋಡಿ, ಹಿರಿಯರಿಂದ ನಿಂದನೆಯ ಸಮಯ, ಸ್ವಲ್ಪ ಎಚ್ಚರಿಕೆ. ಏನಾದರೂ ಹಿರಿಯರನ್ನು ನೀವು ನಿಂದನೆ ಮಾಡಿದ್ದು, ಅಗೌರವವಾಗಿ ನಡ್ಕೊಂಡ್ರೆ ಇವತ್ತಿನ ದಿನ ಸ್ವಲ್ಪ ಸಮಸ್ಯೆಯನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಪ್ರಯಾಣದಲ್ಲಿ ವಿಳಂಬತೆಯನ್ನು ತೋರಿಸ್ತದೆ. ನೀವು ಇವತ್ತಿನ ದಿನ ಒಳ್ಳೆಯ ಕೇಳುಗರರಾಗಿ, ಅಂದರೆ ಒಳ್ಳೆಯದನ್ನು ಕೇಳಿಸ್ಕೊಳ್ಳಿ, ಆದಷ್ಟು ಕೂಡ ಶಿವನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಶುಭ ಆಗ್ಬಿಡುತ್ತೆ. ಹಾಗೆ ಕಟಕ ರಾಶಿಯ ಈ ದಿನದ ಫಲಾಫಲ ನೋಡಿ, ಕಟಕ ರಾಶಿಯವ್ರಿಗೆ ಒಂದಷ್ಟು ನಿಧಾನ ಮಂದಗತಿಯಲ್ಲಿ ನಡೀತಕ್ಕಂಥದ್ದಿರುತ್ತೆ. ಅಂದರೆ ಏನೇ ಪ್ರಯತ್ನಗಳನ್ನು ಪಡೆದರೂ ಸಣ್ಣ ಪುಟ್ಟ ನಿಂದನೆಗಳು, ಮನಸ್ತಾಪಗಳು ಇವತ್ತಿನ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ನೀವು ಶನಿದೇವನಿಗೆ ಎಳ್ಳೆಣ್ಣೆಯನ್ನು ಅಭಿಷೇಕವನ್ನು ಮಾಡಿಸಿ, ಶಿವನಿಗೆ ಅರ್ಚನಾದಿಗಳನ್ನು ಪೂಜೆಗಳನ್ನು ಮಾಡಿಸಿ ಮನೆಗೆ ಬರ್ತಕ್ಕಂಥ ಕೆಲಸ ಮಾಡಿ, ಅಥವಾ ಕೆಲಸ ಮತ್ತೊಂದು ತಲ್ಲೀನರಾಗ್ತಕ್ಕಂಥದ್ರಿಂದ ಆ ರೀತಿಯಾದಂಥ ಸಮಸ್ಯೆಗಳು ದೂರ ಆಗ್ಬಿಡುತ್ತೆ. ಹಾಗೆ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಸ್ವಲ್ಪ ಬಿಸ್ನೆಸ್ಸಲ್ಲಿ ನಷ್ಟವನ್ನು ತೋರಿಸ್ತದೆ, ಚೂರು ವಸ್ತುವನ್ನು ಕಳ್ಕೊಳ್ತಕ್ಕಂಥ ಸನ್ನಿವೇಶಗಳು ಮೂಡ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಅಥವಾ ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಸಾಧ್ಯತೆಗಳಿರುತ್ತೆ. ಸಾಧ್ಯವಾದಷ್ಟು ಮಾನಸಿಕ ಹಾಗೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿರೋದ್ರಿಂದ ಶಾಂತವಾಗಿರ್ತಕ್ಕಂಥದ್ದು ಒಳ್ಳೆಯದು. ಸಾಧ್ಯವಾದರೆ ನೀವು ಸಹ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅತ್ಯವಶ್ಯಕ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಕನ್ಯಾ ರಾಶಿಯವ್ರಿಗೆ ಒಂದು ಕೆಲಸಗಳನ್ನು ಒಂದೇ ಬಾರಿಗೆ ಕೆಲಸ ಸಾಧ್ಯವಿಲ್ಲ, ಆದರೆ ಶುಭ ಇದೆ, ಇಲ್ಲ ಅಂತ ಇಲ್ಲ. ಒಂದೇ ಬಾರಿಗೆ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗೋದಿಲ್ಲ.
ಆರೋಗ್ಯದ ವಿಚಾರವಾಗಿ ಕೊಂಚ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ದಿನ, ಸ್ವಲ್ಪ ಕಾಲ್ನೋವು ಇರ್ತಕ್ಕಂಥ ದಿನ ಕೂಡ ಆಗ್ತದೆ ಕನ್ಯಾ ರಾಶಿಯವ್ರಿಗೆ. ಆದರೆ ಹಲವಾರು ಬಾರಿಯ ಪ್ರಯತ್ನದ ಮೇರೆಗೆ ಶುಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ನೀವು ಸಹಿತವಾಗಿ ಓಂ ಶಂ ಶನೇಶ್ಚರಾಯ ನಮಃ, ಓಂ ಶಂ ಶನೇಶ್ಚರಾಯ ನಮಃ ಸಾಧ್ಯವಾದಷ್ಟು ಈ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ತುಲಾರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ಒಂದು ರೀತಿಯಾಗಿ ತುಲಾರಾಶಿಯವ್ರಿಗೆ ಸೋಂಬೇರಿತನದಿಂದ, ಅವಕಾಶಗಳಿಂದ ವಂಚಿತ ಆಗ್ತಕ್ಕಂಥದ್ದು ನಾವು ಇವತ್ತಿನ ದಿನ ನೋಡ್ಬೋದು. ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ, ಆದರೆ ಕೋಪದಿಂದ ಅನರ್ಥಗಳಾಗ್ತಕ್ಕಂಥದ್ದು ಸರ್ವೇ ಸಹಿತವಾಗಿ ನಾವು ತೋರಿಸ್ತಾ ಇದೆ. ಒಂದೇ ಒಂದು ವಿಚಾರ, ಮಕ್ಕಳಲ್ಲಿ ಸ್ವಲ್ಪ ನಿಂದನೆಗಳು ಬರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಮಕ್ಕಳು ಪೆಟ್ಟು ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳಿಂದ ಸ್ವಲ್ಪ ಮಟ್ಟಿಗೆ ಹಣದ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಚೂರು ನೀವು ಕೋಪದ ಪ್ರಮಾಣ ಕಡಿಮೆ ಮಾಡ್ಕೊಳ್ಳಿ. ಜೊತೆಗೆ ಹಣಕಾಸಿನ ವಿಚಾರವಾಗಿ ಜಾಗರೂಕತೆ ಇರತಕ್ಕಂಥದ್ದು ತುಲಾರಾಶಿಯವರಿಗೆ ಅತ್ಯಗತ್ಯ. ಯಾವುದೇ ಕಾರಣಕ್ಕೂ ನಿಮ್ಮ ಸ್ನೇಹಿತರನ್ನು ಇವತ್ತು ನಂಬಲಿಕ್ಕೆ ಹೋಗಬೇಡಿ. ಸ್ವಲ್ಪ ಮೋಸ ಮಾಡ್ತಕ್ಕಂಥದ್ದು, ಸಂಕಷ್ಟಕ್ಕೆ ಗುರಿ ಮಾಡ್ತಕ್ಕಂಥದ್ದು ತೋರಿಸ್ತದೆ. ಹಾಗೆ ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ, ಯಾವುದೇ ಕಾರಣಕ್ಕೂ ಕೂಡ ಮನೆಯಲ್ಲಿ ಮನಸ್ತಾಪಗಳನ್ನು ಮಾಡ್ಕೊಳ್ಬೇಡಿ. ಜೊತೆಗೆ ಜಮೀನಿನ ವಿಚಾರ, ಅಣ್ಣ ತಮ್ಮರ ವಿಚಾರ ಆಗಿರ್ಬೋದು, ಚಿಕ್ಕಪ್ಪ ದೊಡ್ಡಪ್ಪ ಯಾರಾದರೂ ವಿಚಾರ ಆಗಿರ್ಬೋದು, ಚಿಕ್ಕಪ್ಪಂದಿರ ವಿಚಾರಗಳಲ್ಲಾಗಿರ್ಬೋದು, ಸಹೋದರತ್ವದಲ್ಲಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ನೀವು ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಣಿಸ್ತಕ್ಕಂಥದ್ದು ತೋರಿಸ್ತದೆ. ಆದರೂ ಒಂದು ರೀತಿಯಲ್ಲಿ ಕೊನೆಯಲ್ಲಿ ಸಂಧಾನದ ಮೂಲಕ ಬಗೆಹರಿತಕ್ಕಂಥದ್ದು ವೃಶ್ಚಿಕ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಸಾಧ್ಯವಾದಷ್ಟು ನೀವು ಕೂಡ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ ಶುಭ ಆಗುತ್ತೆ. ಹಾಗೆ ಧನುರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡೋಣ. ನೋಡಿ, ಧನುರಾಶಿಯವ್ರಿಗೆ ಸಣ್ಣ ಪ್ರಯಾಣಗಳು ಅಥವಾ ಪ್ರಯಾಣದಲ್ಲಿ ವಿಳಂಬ ಅಂತ ತೋರಿಸ್ತದೆ. ಜೊತೆಗೆ ಈ ಮೀಡಿಯಾ ಅಥವಾ ಈ ಸ್ಕ್ರಿಪ್ಟ್ ರೈಟರ್ಸ್ಗೋ ಬರವಣಿಗೆದಾರರಿಗೋ ಯಾರಾದರೂ ಈ ಬರವಣಿಗೆಯಲ್ಲಿರ್ತಕ್ಕಂಥವ್ರಿಗೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯ ಕಾಲ. ಲಾಸ್ ಅಂತೂ ಆಗೋದಿಲ್ಲ, ಬಟ್ ಅಷ್ಟು ಉತ್ತಮವಾಗಿರ್ತಕ್ಕಂಥ ದಿನ ಅಲ್ಲ. ಎಷ್ಟೇ ಪ್ರಯತ್ನ ಪಟ್ಟು ರಿಸಲ್ಟ್ ಸಿಗೋದು ಕಷ್ಟ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಸ್ವಲ್ಪ ನೀವು ಯಾರು ಈ ಧನುರಾಶಿಯಲ್ಲಿದ್ದೀರೋ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಹಾಲಿನ ಪದಾರ್ಥಗಳನ್ನು ಹಂಚತಕ್ಕಂಥ ಕೆಲಸ ಮಾಡಿ, ಸಮಸ್ಯೆಗಳು ಕೊಂಚ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ. ಮಕರ ರಾಶಿಯ ಈ ದಿನದ ಫಲಾಫಲ ಹೇಗಿರುತ್ತೆ? ವ್ಯಾಪಾರ ವಹಿವಾಟುಗಳಲ್ಲಿ ಆ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದಿರುತ್ತೆ, ವ್ಯಾಪಾರ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ತೋರಿಸ್ತದೆ. ಹಾಗೆ ಒಂದಷ್ಟು ಸಂಬಂಧಗಳಲ್ಲಿ ಮನಸ್ತಾಪಗಳು, ಸಣ್ಣ ಪುಟ್ಟ ಮನಸ್ತಾಪಗಳು ಬರ್ತಕ್ಕಂಥದ್ದಿರುತ್ತೆ. ನಿಮ್ಮ ಅತಿಯಾದಂಥ ಆಸೆಯಿಂದ ಸಮಸ್ಯೆಗಳನ್ನು ನೋಡ್ತೀರಿ. ಸಾಧ್ಯವಾದಷ್ಟು ಮಾನಸಿಕ ಅಸಮತೋಲನವನ್ನು ಕಡ್ಕೊಳ್ಳದಲ್ಲೇ ಇರತಕ್ಕಂಥದ್ದು ಒಳ್ಳೆಯದು. ಸಾಧ್ಯವಾದಷ್ಟು ಶಾಂತ ರೀತಿಯಿಂದ ವರ್ತಿಸಿ ಒಳ್ಳೆಯದಾಗುತ್ತೆ. ಹಾಗೆ Kumbha rashi ಯ ಈ ದಿನದ ಫಲಾಫಲ ಹೇಗಿರುತ್ತೆ ನೋಡಿ. ಕುಂಭರಾಶಿಯವ್ರಿಗೆ ಒಂದು ರೀತಿಯಾಗಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ. ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಅಂತೂ ಕೂರೋದಿಲ್ಲ ಇವತ್ತು. ಏನಾದರೂ ಹೊಸದಾಗಿ ಹುಡುಕಿ ಮಾಡ್ತಕ್ಕಂಥದ್ದು ಜಾಸ್ತಿ. ಕೆಲಸದಲ್ಲಿ ತಲ್ಲೀನತೆಯನ್ನು ತೋರಿಸ್ತದೆ. ಮ್ಯಾಕ್ಸಿಮಮ್ ಶುಭದ ದಿನ. ನಿಮ್ಮದು ಯಾವುದೇ ಕೆಲಸ ಕಾರ್ಯಗಳಾಗಿರ್ಬೋದು, ಕೋರ್ಟ್ ಕಚೇರಿಯ ವಿಚಾರಗಳಲ್ಲಿ ಸ್ವಲ್ಪ ಮಟ್ಟಿಗೆ ಶುಭವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಅದು ನಿಮ್ಮ ಪ್ರಯತ್ನದ ಫಲವಾಗಿ ನೀವು ಇನ್ನಷ್ಟು ಫಲಗಳಿಗೆ, ಶುಭ ಫಲಗಳಿಗೋಸ್ಕರ ಶಿವನ ಸ್ತೋತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಕೊನೆಯದಾಗಿ meena rashi, ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ವ್ಯಾಪಾರದಲ್ಲಿ ನಷ್ಟ ಇರತಕ್ಕಂಥ ಸನ್ನಿವೇಶಗಳ ನಿರ್ಮಾಣ ಆಗ್ತಕ್ಕಂಥದ್ದಿರುತ್ತೆ. ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯ ಕಾಲ. ಸ್ವಲ್ಪ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಬಂಡವಾಳ ಇವತ್ತು ನಿಷಿದ್ಧ. ಶಾಂತ ರೀತಿಯಿಂದ ಎಷ್ಟರಲ್ಲೇ ತೃಪ್ತಿ ಪಡಬೇಕು ಅಷ್ಟರಲ್ಲೇ ತೃಪ್ತಿ ಪಡ್ತಕ್ಕಂಥ ಕೆಲಸ ಮಾಡಿ. ಶಿವನ ಸ್ತೋತ್ರ ಅಥವಾ ಶನಿಗೆ ಎಳ್ಳೆಣ್ಣೆಯನ್ನು ಕೊಟ್ಟು ಪ್ರಧಾನವಾಗಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತದೆ. ನೋಡಿ, ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಿಮಗೆ ಸ್ವಾಭಾವಿಕವಾಗಿ ಗೋದಾವರಿಯ ನದಿಯತ್ತೆ ಸಿಗ್ತಕ್ಕಂಥದ್ದು ಗೋಮತಿ ಚಕ್ರ ಅಂತ ನೋಡ್ತೀವಿ. ಈ ಗೋಮತಿ ಚಕ್ರಗಳು ಬಹಳ ಸಣ್ಣದಾಗಿ ಕೆಲವೊಂದು ಬರ್ತದೆ. ವಿಶೇಷವಾಗಿರ್ತಕ್ಕಂಥದ್ದು ನಾನು ಚಿತ್ರದಲ್ಲಿ ತೋರಿಸ್ತೀನಿ. ರಾಜಗೋಮತಿ ಚಕ್ರ ಬಹಳಷ್ಟು ದೊಡ್ಡದಾಗಿರ್ತಕ್ಕಂಥದ್ದಿರುತ್ತೆ. ಆ ರಾಜಗೋಮತಿ ಚಕ್ರವನ್ನು ಮನೆಯಲ್ಲಿ ಸ್ಥಾಪನೆ ಮಾಡಿಕೊಂಡು ಷೋಡಶೋಪಚಾರಗಳಿಂದ ಪ್ರತಿನಿತ್ಯ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ, ನಿಮ್ಮ ಮನೆಯಲ್ಲಿ ನೆಗೆಟಿವ್ಸ್ ಎನರ್ಜಿ ಹಾಗೆ ವಾಸ್ತು ದೋಷಗಳು ನಿವಾರಣೆ ಆಗ್ತಕ್ಕಂಥದ್ದಿರುತ್ತೆ. ಪಾಸಿಟಿವ್ಸ್ ಎನರ್ಜಿ, ಲಕ್ಷ್ಮಿಯ ಆಗಮನ ಸ್ಥಾನವಾಗ್ತಕ್ಕಂಥದ್ದು ನಾವು ನೋಡ್ತೀವಿ. ಅತ್ಯಂತ ಸ್ವಾಭಾವಿಕವಾಗಿರ್ತಕ್ಕಂಥ ಈ ಒಂದು ವಸ್ತುವನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ, ಖಂಡಿತವಾಗಿ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.